ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕಾಗಲಿ ಅಥವಾ ಹೊಸದಾಗಿ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಒಂದು ಐಡಿಯಾ ಬೇಕಲ್ಲ. ಅದು ಯಾವ ಟೈಮಲ್ಲಿ ಬಿಡ್ತಾರೆ ಅಂತ ಗೊತ್ತಿಲ್ಲ, ಯಾವ ಡೇಟಲ್ಲಿ ಬಿಡ್ತಾರೆ ಅಂತ ಗೊತ್ತಿಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಬಿಡುವಂಥ ಒಂದು ಕಾರ್ಡೇ ಅದು ರೇಷನ್ ಕಾರ್ಡ್ ಅಂತಲೇ ಹೇಳ್ಬೋದು. ಯಾಕೆ ಅಂದ್ರೆ ಇದು ಎಲ್ಲಿ ಬಿಡ್ತಾರೆ, ಯಾವಾಗ ಬಿಡ್ತಾರೆ, ಟೈಮು ಡೇಟು ಏನೂ ಗೊತ್ತಾಗಲ್ಲ. ಗೊತ್ತಾದ್ರೂ ಸಹ ಸಡನ್ಲಿ ಹೋಗ್ಬಿಟ್ಟು ನಾವು ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಎಲ್ಲೆಲ್ಲೋ ಇರ್ತೀವಿ, ಕೂಡಲೇ ನೋಟಿಸ್ ಬರುತ್ತೆ, ಕೂಡಲೇ ನಿಮ್ಗೆ ಗೊತ್ತಾಗುತ್ತೆ. ಇದು ಒಂದು ಪ್ರಾಬ್ಲಮ್ಗಳು ಎದುರಾಗುವಂಥ ಒಂದು ಸಮಸ್ಯೆಗಳು ಇರ್ತವೆ. ಆದರೆ ನಾನು ನಿಮಗೆ ಒಂದು ಐಡಿಯಾವನ್ನು ಕೊಡ್ತೀನಿ, ಏನು ಮಾಡಬಹುದು. ನೀವು ಎಲ್ಲಿದ್ರೂ ಅಷ್ಟೇ ನೀವು ರೇಷನ್ ಕಾರ್ಡ್ಗೆ ಅಪ್ಲೈಯನ್ನು ಮಾಡಬಹುದು, ಅರ್ಥ ಆಯ್ತಾ? ಈ ಒಂದು ಐಡಿಯಾವನ್ನು ನೀವು ಯೂಸ್ ಮಾಡಿಕೊಂಡು ನೀವು ಹೊಸದಾಗಿ ಅಪ್ಲೈ ಮಾಡೋರು ಮಾಡ್ಕೊಳ್ಬಹುದು, ಅಥವಾ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸೋರು ಅಥವಾ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡೋರು ಸಹ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಒಂದು ಒಳ್ಳೆಯ ಐಡಿಯಾದಿಂದ ನೀವು ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ತೀರ, ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ ಸರ್. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕೂಡಲೇ ಕಮೆಂಟು ಸಹ ಮಾಡಬಹುದು. ಸರ್, ಮೊದಲನೇದಾಗಿ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಡಾಕ್ಯುಮೆಂಟ್ಸ್ಗಳು ಏನು ಮಾಡ್ತೀರಾ? ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು, 6 ವರ್ಷದ ಕೆಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಅದೇ ರೀತಿ ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಸಹ ಕಂಪಲ್ಸರಿಯಾಗಿ ಇರಲೇಬೇಕು. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಹೊಸದಾಗಿ ಯಾರೆಲ್ಲ ಮಾಡಿಸ್ಕೊಳ್ಬೇಕು ರೇಷನ್ ಕಾರ್ಡ್ ಅಂದ್ಕೊಂಡಿದ್ದೀರೋ, ಎಷ್ಟು ಜನದ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಒಂದು ಸುಮಾರು ಅಷ್ಟು ಜನದ್ದು ಸಹ ನೀವು ಆಧಾರ್ ಕಾರ್ಡ್ಗಳನ್ನ ತಗೊಂಡು, ಅಷ್ಟು ಜನದ್ದು ಕ್ಯಾಸ್ಟ್ ಇನ್ಕಮ್ನ ತಗೊಂಡು ನೀವು ಹೋಗಿ ಒಂದು ಸೈಬರ್ ಸೆಂಟ್ರಲ್ಲಿ ಎಲ್ಲ ಒಂದು ಸೆಟ್ ಜೆರಾಕ್ಸನ್ನು ಕೊಟ್ಟರೆ ಅವ್ರು ನಿಮ್ಗೆ ಏನು ಮಾಡ್ತಾರೆ ಅಂದರೆ, ಅವರು ಕೂಡಲೇ ರೇಷನ್ ಕಾರ್ಡ್ ತಿದ್ದುಪಡಿ ಆಗಲಿ ಹೊಸ ಅರ್ಜಿ ಆಗಲಿ ಬಿಟ್ಟಿದ ತಕ್ಷಣ ಇಮ್ಮಿಡಿಯೇಟ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. OTP ಮೂಲಕನೇ ಅರ್ಜಿಯನ್ನು ಒಂದು ಪ್ರೋಸೆಸ್ ಕಂಪ್ಲೀಟ್ ಮಾಡಿಕೊಡ್ತಾರೆ, ಅರ್ಥ ಸಬ್ಮಿಟ್ ಮಾಡಿಕೊಡ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲಾದರೂ ಇರ್ರಿ, ಹೇಗಾದರೂ ಇರ್ರಿ, ಎಲ್ಲಿ ಬೇಕಾದರೂ ಇರ್ರಿ, ಅರ್ಥ ಆಯ್ತಾ? ನೀವು ಮೇಯ್ನಾಗಿ ಹೋಗ್ಬಿಟ್ಟು ಒಂದು ಸೈಬರಲ್ಲಿ ಒಂದು ಕಾಂಟ್ಯಾಕ್ಟನ್ನು ತಗೊಂಡು ಕೂಡಲೇ ಅಲ್ಲಿಗೆ ಜೆರಾಕ್ಸ್ಗಳನ್ನು ಕೊಟ್ಟು ಆಮೇಲೆ ಅವ್ರು ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಸೈಬರ್ ಕಡೆಯಿಂದ ನಿಮ್ಗೆ ಫೋನ್ ಅಂತೂ ಬಂದೇ ಬರ್ತದೆ. ಫೋನ್ ಮಾಡಿದ್ರೆ ಕಂಪಲ್ಸರಿ ಎತ್ತಿ. ಯಾಕೆ ಅಂದರೆ ಅರ್ಧ ಗಂಟೆ, ಕಾಲು ಗಂಟೆ, 1 ಅವರ್ ಅಷ್ಟರ ಒಳಗಡೆನೆ ಒಂದು ರೇಷನ್ ಕಾರ್ಡು ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಳೋರು ಅಷ್ಟೇ ಟೈಮಿಂಗ್ಸಲ್ಲಿ ಬಿಡ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತಿದ್ದುಪಡಿನೂ ಅಷ್ಟೇ ಇದೇ ಒಂದು ಟೈಮಿಂಗ್ಸ್ಗಳಲ್ಲೇ ಬಿಡ್ತಾರೆ. ಇದನ್ನು ಸಹ ನೀವು ಮೈಂಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀವೇನು ಮಾಡ್ತೀರಾ, ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ಗಳಿಗೆ ಭೇಟಿ ನೀಡಿ ಜೆರಾಕ್ಸ್ ಒಂದು ಸೆಟ್ ಕೊಡ್ರಿ, ಅರ್ಥ ಆಯ್ತಾ? ಅವ್ರಿಗೆ ಹಿಂಗೆ ಹಿಂಗೆ ಹೇಳಿ, ಅರ್ಥ ಆಯ್ತಾ? ಸರ್ ಈ ಥರ ರೇಷನ್ ಕಾರ್ಡ್ ಬಿಟ್ಟಿದ ತಕ್ಷಣ ಫೋನ್ ಮಾಡಿ OTP ಕೊಡ್ತೀನಿ, ರೇಷನ್ ಕಾರ್ಡ್ ಕ್ಲಿಯರ್ ಮಾಡಿಕೊಡಿ ಅಂದರೆ ಕಂಪಲ್ಸರಿ ಖಂಡಿತವಾಗ್ಲೂ ಅವರು ಕ್ಲಿಯರ್ ಮಾಡಿ ಕೊಟ್ಟೇ ಕೊಡ್ತಾರೆ. ಇದನ್ನು ನೀವು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಈ ಐಡಿಯಾವದೇ ಗೊತ್ತಿರೋದಿಲ್ಲ, ಅರ್ಥ ಆಯ್ತಾ? ಈ ಐಡಿಯಾವನ್ನು ಯೂಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಸುಮ್ಮನೆ ವಿಡಿಯೋ ಮಾಡ್ತಿಲ್ಲ, ನಾನು ಸುಮಾರು ಎಕ್ಸ್ಪೀರಿಯನ್ಸ್ ಆಗಿದೆ, ಆ ಎಕ್ಸ್ಪೀರಿಯನ್ಸ್ ಮೇಲೇ ಹೇಳ್ತಿರೋದು. ಯಾಕೆ ಅಂದರೆ ಎಷ್ಟೋ ಜನ ಕಸ್ಟಮರ್ ಹತ್ರ ನಾನು ಅಷ್ಟೇ ಜೆರಾಕ್ಸ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ, ಅರ್ಥ ಆಯ್ತಾ? ಜೆರಾಕ್ಸ್ ಅಥವಾ ಫೋಟೋ ಗಿಟೋ ಹೊಡೆದು ಕಳಿಸಿರ್ತಾರೆ, ಅದನ್ನು ಇಟ್ಕೊಂಡು ಒಂದು ಸ್ವಲ್ಪ ಯಾವಾಗಾದರೂ ಒಂದು ಸ್ವಲ್ಪ ಹೊತ್ತಲ್ಲ, ಒಂದು ಅರ್ಧ ಗಂಟೆ 1 ಅವರ್ ಒಳಗಡೆ ಬಿಡ್ತಾರೆ ರೇಷನ್ ಕಾರ್ಡು ಹೊಸ ಅರ್ಜಿ. ಆ ಕೂಡಲೇ OTP ಮೂಲಕನೇ ಮಾಡುವಂಥ ಒಂದು ಪ್ರಯತ್ನನ ನಾನು ಮಾಡ್ತೇನೆ, ಅರ್ಥ ಆಯ್ತಾ? ಒಂದು ಗಂಟೆಗೆ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬಹುದು, ಅರ್ಥ ಆಯ್ತಾ? 1ರಿಂದ 2 ಅಪ್ಲಿಕೇಶನು ಸಹ ಹಾಕಬಹುದು 1 ಅವರ್ಗೆ, ಅರ್ಥ ಆಯ್ತಾ? ಸರ್ವರು ಇಶ್ಯೂ ಇರೋದಿಲ್ಲ. ಹೊಸ ರೇಷನ್ ಕಾರ್ಡ್ಗೆ ನೋಟಿಸ್ ಯಾರಿಗೂ ಸಹ ಕೊಟ್ಟಿರೋದಿಲ್ಲ. ಒಂದೊಂದು ಸರಿ ನೋಟಿಸ್ ಕೊಟ್ಟಿದ್ರು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಇದು ಒಂದು ಪ್ರಾಬ್ಲಮ್ಗಳಿರೋದ್ರಿಂದ ನಿಮ್ಮದು ಕೆಲಸ ಒಂದು ಸುಲಭವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ತೊಂದರೆಗಳು, ಸರ್ವರ್ ಇಶ್ಯೂಗಳು ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗೆ ಭೇಟಿ ನೀಡಿ ಕೂಡಲೇ ಒಂದು ಸೆಟ್ ಜೆರಾಕ್ಸನ್ನು ಕೊಡಿ. ಅದೇ ರೀತಿ ಅವ್ರ ಫೋನ್ ನಂಬರು, ಕಾಂಟ್ಯಾಕ್ಟ್ ನಂಬರು ಸಹ ಈಸ್ಕೊಂಡು ನೀವು ಕಾಲ್ ಮಾಡಿ ಅವಾಗವಾಗ ಕೇಳ್ತಾ ಇರಬೇಕಾಗುತ್ತೆ. ಇಲ್ಲ ಅಂದರೆ ಮರ್ತಿರುವಂಥ ಒಂದು ಸಾಧ್ಯತೆಯೂ ಜಾಸ್ತಿ ಇರ್ತದೆ. ಸೊ ಅದೇ ರೀತಿ ತಿದ್ದುಪಡಿಗೆ ಯಾವಾಗ ಬಿಡ್ತಾರೆ, ಯಾವ ಟೈಮ್ನಲ್ಲಿ ಬಿಡ್ತಾರೆ, ಎಲ್ಲಿ ಬಿಡ್ತಾರೆ, ಅಥವಾ ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂದರೆ, ಮೇಯ್ನಾಗಿ ಹೆಸರು ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಸಹ ಕಂಪಲ್ಸರಿಯಾಗಿ ಇರಬೇಕಾಗುತ್ತೆ. ಆನಂತರ ನೆಕ್ಸ್ಟು ಸ್ಟೆಪ್ ಏನು ಅಂದರೆ, 6 ವರ್ಷದ ಕೆಳಗಿನ ಮಕ್ಕಳಾಗಿದ್ದರೆ ಅಂಥವ್ರಿಗೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಮತ್ತು ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. OTP ಮೂಲಕನೇ 6 ವರ್ಷದ ಕೆಳಗಿನ ಮಕ್ಕಳನ್ನು ನಾವು ಸೇರ್ಪಡೆ ಮಾಡಲಾಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಬಯೋಮೆಟ್ರಿಕ್ ತೊಗೊಳ್ಳೋದಿಲ್ಲ, OTP ಮೂಲಕನೇ ಒಂದು ಆಧಾರ್ ಕಾರ್ಡು ನಂಬರ್ ಲಿಂಕ್ ಆಗಿದೆಯಲ್ಲ, ಅದು ಆ ಮೂಲಕನೇ ನಾವು ರೇಷನ್ ಕಾರ್ಡ್ಗೆ ಆ್ಯಡ್ ಮಾಡಬೇಕಾಗುತ್ತೆ. ಅದೇ ರೀತಿ ಡೆತ್ ಆಗಿರೋರನ್ನ ಡಿಲೀಟ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಡೆತ್ ಸರ್ಟಿಫಿಕೇಟ್ ಇದ್ದರೆ ಉತ್ತಮ. ಯಾಕೆಂದರೆ ಡೆತ್ ಸರ್ಟಿಫಿಕೇಟ್ ಇದ್ದರೆ ನೀವು ಕೂಡಲೇ ಡಿಲೀಟ್ ಮಾಡಿಸ್ಕೊಂಡು ತೊಗೊಂಡೋಗ್ಬಿಟ್ಟು ಫುಡ್ ಆಫೀಸಲ್ಲಿ ಕೊಟ್ಟರೆ ಅವರು ಅಪ್ರೂವಲ್ ಮಾಡಿಕೊಡ್ತಾರೆ. ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಇದಕ್ಕೂ ಸಹ ಇರೋದಿಲ್ಲ. ಫ್ಯಾಮಿಲಿ ಹೆಡ್ಗಳನ್ನ ಏನಾದ್ರು ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ನೀವು ಕೂಡಲೇ ಒಂದು ಸೊಸೈಟಿ ಆಗಲಿ ಅಥವಾ ನಿಮ್ಮ ನಿಮ್ಮ ಫುಡ್ ಆಫೀಸ್ಗಳಿಗೆ ಕೂಡಲೇ ಭೇಟಿ ನೀಡಿ. ಅಲ್ಲಿ ಒಂದು ಜಸ್ಟ್ ಒಂದು ಏನು ಮಾಡ್ತಾರೆ, ಫ್ಯಾಮಿಲಿ ಹೆಡ್ನ ಚೇಂಜ್ ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಲೇಡೀಸನ್ನು ಚೇಂಜ್ ಮಾಡಲ್ಲ. ಲೇಡೀಸಲ್ಲಿ ರೇಷನ್ ಕಾರ್ಡಲ್ಲಿ ಹಿರೀಕರು ಅಂತ ಯಾರು ಇರ್ತಾರೋ, ಅಂದರೆ ದೊಡ್ಡವರು, ವಯಸ್ಸಲ್ಲಿ ದೊಡ್ಡವರು ಅಂತ ಯಾರು ಇರ್ತಾರೋ ಅವರು ಫ್ರಂಟಲ್ಲಿ ಆಟೋಮೆಟಿಕ್ಕಾಗಿ ಬಂದಿರ್ತಾರೆ. ಅದ್ರ ಬಗ್ಗೆ ಏನು ವಾದ ಮಾಡೋದು ಬೇಕಾಗಿಲ್ಲ. ಏನಾದರೂ ವಯಸ್ಸಲ್ಲಿ ದೊಡ್ಡವರು ಬ್ಯಾಕ್ ಸೈಡ್ ಇದ್ದರೆ ಅಥವಾ ಚಿಕ್ಕವರು ಏನಾದರೂ ಫ್ರಂಟಲ್ಲಿ ಇದ್ದರೆ ಅಂಥವ್ರನ್ನೂ ಸಹ ಚೇಂಜ್ ಮಾಡಬಹುದು, ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟು ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು, ತಿದ್ದುಪಡಿ ಮಾಡಿಸ್ಬೇಕು, ಹೊಸದಾಗಿ ಅರ್ಜಿ ಹಾಕ್ಕೊಳ್ಬೇಕು ಅಂದ್ರೆ ಇಷ್ಟು ಒಂದು ಐಡಿಯಾ ಅಂತಲೇ ಹೇಳ್ಬೋದು. ಈ ಐಡಿಯಾವನ್ನು ನೀವು ಫಾಲೋ ಮಾಡಿದ್ರೆ, ಅರ್ಥ ಆಯ್ತಾ, ನೀವು ರೇಷನ್ ಕಾರ್ಡ್ಗೆ ಕಂಪಲ್ಸರಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಈ ಒಂದು ಮಾಡಿಸೋದ್ರಿಂದ ನಿಮ್ಗೆ ಯಾವುದೇ ರೀತಿ ಒಂದು ತೊಂದರೆಗಳು, ಇಶ್ಯೂಗಳು, ಹೋಗಿ ಕಾಯಬೇಕು ಗಂಟೆಗಟ್ಟಲೆ ಅನ್ನೋದೇ ಇರೋದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಂಡು ಕೂಡಲೇ ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು, ಅರ್ಥ ಆಯ್ತಾ? ಸ್ನೇಹಿತರೆ, ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಕಮೆಂಟು ಸಹ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.